ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಬಯಸ್ತೀನಿ. ಮೊದಲನೇದಾಗಿ ತಮ್ಮ ಸ್ವಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ಅಶೋಕ್ ನಾಯ್ಕ ಎಂ ಸಿ ಅಂತೇಳಿ. ನಾನು ಎಮ್ ಎ ಬಿ ಎಡ್ ಆಗಿದೆ. ಒಂದು ಚಿಕ್ಕಜೋಳಿ ತಾಂಡ, ಮಾಕನಡುಕು ಗ್ರಾಮ ಪಂಚಾಯತಿ ಅಧ್ಯಕ್ಷ. ಈಗ ಈಗ ನಾವು ಮೂರು ಏನು ಎರಡೂವರೆ ವರ್ಷ ಆಗಿತ್ತು. ಎರಡು ವರ್ಷದಲ್ಲಿ ಹದಿನೈದು ತಿಂಗಳು ಹದಿನೈದು ತಿಂಗಳು ಅಂತೇಳಿ ಇಬ್ಬರು ಮಾಡ್ಕೊಂಡಿದ್ವಿ. ಈಗ ಒಬ್ಬರು ಭಾಗ ಮುಗಿದಿದ್ದು, ಲಾಸ್ಟ್ ಟರ್ಮ್ ನಮ್ದಿದೆ. ಅಷ್ಟೊಂದು ಪರಿಚಯ. ನಾನು ವೃತ್ತಿಯಲ್ಲಿ ಈಗ ಏನಾದರೆ ನನ್ನ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಏನಂದರೆ ನಾನು ಎಮ್ ಎ ಬಿ ಎಡ್ ಆಗಿರೋದ್ರಿಂದ ಕಾಂಪಿಟೇಟಿವ್ ಎಕ್ಸಾಮ್ ತಗೊಳ್ತಾ ಇದ್ದೆ. ಆ ಟೈಮಲ್ಲಿ ಏನಾಯ್ತಂದ್ರೆ ಇಲ್ಲಿ ಈ ಭಾಗದಲ್ಲಿ ನಾನು ಇಲ್ಲಿ ನೋಡಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆಯ ಬಗ್ಗೆ ಅಲ್ಲಿ ಏನಾಯ್ತಂದ್ರೆ ಯೂತ್ಸ್ ಬಂದ್ರೆ ಬೆಟರ್ ಇರುತ್ತೆ, ಗೊತ್ತಿಲ್ಲದವ್ರು ಹೋದ್ರಲ್ಲಿ ಏನಾಗ್ತದೆ ಅಂತ ನನ್ನ ಭಾವನೆ ಇತ್ತು. ಮತ್ತು ಸ್ವಲ್ಪ ಕೆಲವೊಂದು ದೌರ್ಜನ್ಯಗಳು, ದಬ್ಬಾಳಿಕೆಗಳು ಕಣ್ ಕಣ್ಣಾರೆ ಕಾಣ್ತಾ ಇದ್ವಿ. ಅದನ್ನು ಎದುರಿಸ್ಕೊಳ್ಳುವಂಥ ಶಕ್ತಿ ಏನು ಮಾಡಬೇಕು? ಈಗ ಏನಾದರೂ ನಾವೇನಾದರೂ ಎಜುಕೇಷನ್ ಈಗ ನಾವು ಓದಿದ್ದೀವಿ, ಏನಾದರೂ ಅಲ್ಲಿ ಅವ್ರ ಮಾತಾಡಿದ್ರೆ ಕೇಸ್ಗಳಾಗ್ಬೋದು, ಸುಮ್ಮ ಸುಮ್ಮನೆ ಕೇಸ್ಗಳು ಮಾಡೋದು, ನೆಕ್ಸ್ಟ್ ಜಾಬಿಗೆ ತೊಂದರೆ ಮಾಡ್ತೀವಿ, ಅವು ಮಾಡ್ತೀವಿ ಅಂತ ಹೇಳುವಂಥ ಪರಿಸ್ಥಿತಿ ಇತ್ತು. ಹಾಗಾಗಿ ನಾವು ಸುಮ್ಮನೆ ಈಗ ಒಂದು ಭಾಗದಲ್ಲಿ ಎಲೆಕ್ಷನ್ ಬೇಡ ಏನು ಬೇಡ ಅಂತ ಸಂಘಟನೆಯಲ್ಲಿ ಸೇರಿದ್ವಿ ಸರ್. ನಾವು ನಾವು ಸಂಘಟನೆಯಲ್ಲಿ
ಯಾವ ಸಂಘಟನೆಯಲ್ಲಿ ಸೇರ್ಕೊಂಡ್ರೆ?
ಹಾಂ ಸರ್, ಅದು ನಾವು ಎ ವೈ ಎಫ್ ಅಂತ ಹೇಳಿ, ಆಲ್ ಇಂಡಿಯಾ ಯೂತ್ ಫೆಡರೇಷನ್ ಅಂತೇಳಿ ಮಾಡ್ಕೊಂಡಿದ್ವಿ. ನಮ್ಮದು ತಾಲೂಕು ಘಟಕದಲ್ಲಿ ಇವರು ವೀರಣ್ಣ ಅಂತ ಹೇಳಿ ಅವರು ಕಾಮ್ರೇಡ್ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ನಮ್ದು ಏನಂದ್ರೆ ಹೋರಾಟದ ಬಗ್ಗೆ ಏನು ಮನೋಭಾವನೆ ಇರ್ತದೆ. ನಾವು ಈಗ ಬರೀ ಎಜುಕೇಶನ್ ತಗೊಂಡ್ರೆ ಜನರ ಮಧ್ಯದಲ್ಲಿ ಹೋದು ಈ ಬೇರೆ ಬೇರೆ ರೀತಿಯಲ್ಲಿ ಜನರ ಒಡನಾಟಕ್ಕೆ ಯಾವ ರೀತಿ ಇರುತ್ತೆ, ನಾವು ಅಲ್ಲಿ ದಬ್ಬಾಳಿಕೆಗೆ ಒಳಗಾದಾಗ ನಾವು ಯಾವ ರೀತಿ ನಾವು ಪ್ರೊಟೆಕ್ಟ್ ತಗೋಬೇಕು ಅನ್ನೋ ಭಾವನೆ ಭಾಳ ಕಾಡ್ತಿತ್ತು ಸರ್. ಅವಾಗ ಅವರು ನಮ್ಮ ಲೆಕ್ಚರ್ ಒಬ್ರು ಸಿಕ್ಕರು, ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಿಕೊಟ್ರು ವೀರಣ್ಣ ಕಾಮ್ರೇಡ್ ಅಂತ ಹೇಳಿ. ಅವರು ವೀರಣ್ಣ ಕಾಮ್ರೇಡ್ ಅಂತ ಕಾಮ್ರೇಡ್ ಅವರು ಹೇಳಿದಾಗ ಅವರು ಸ್ವಲ್ಪ ಧೈರ್ಯ ತುಂಬಿದರು. ನೋಡಿ, ಇದೆಲ್ಲ ಮಾಮೂಲಿ, ಏನು ಗೊತ್ತಿದ್ದವರೇ ಆ ರೀತಿ ಆಡ್ತಾರಂದ್ರೆ ನೀವು ಎಜುಕೇಶನ್ ತಗೊಂಡಿದ್ದೀರಾ, ಎಲ್ಲ ಮಾಡಿದ್ದೀರಾ, ಇದ್ರ ಬಗ್ಗೆ ನಮ್ಮ ಜೊತೆ ಅಡ್ಡಾಡ್ರಿ ಮಾಡ್ರಿ ಅಂತ ಹೇಳಿ ನಾವು ಗ್ರಾಮ ಘಟಕ ಅಂತ ಹೇಳಿ ನಮ್ಮ ಚಿಕ್ಕಜೋಳಿ ತಾಂಡದಲ್ಲಿ ಗ್ರಾಮ ಘಟಕ ಅಂತ ತೆಗೆದ್ವಿ ಸರ್. ನಾವು ಗ್ರಾಮ ಘಟಕ ತೆಗೆದು ಸ್ವಲ್ಪ ಹೋರಾಟದ ಬಗ್ಗೆ ನಾವು ಪ್ರತಿ ಹಳ್ಳಿಗೂ ಶುದ್ಧ ಜಲ ಜೀವಜಲ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ವಿ ಸರ್. ಅದು ಕಾಲ್ನಡಿಗೆ ಪ್ರಕಾರ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲ ನೇತೃತ್ವದಲ್ಲಿ ನಾವು ಪ್ರತಿ ಹಳ್ಳಿಗೂ ಶುದ್ಧ ಜಲ ಜೀವಜಲ ಅಂತೇಳಿ. ಯಾಕಂದ್ರೆ ಹಳ್ಳಿಗಳಲ್ಲಿ ಫ್ಲೋರೈಡ್ ಇದು ನೀರು ಮಳೆ ಕಡಿಮೆ ಆಗಿತ್ತು ಸರ್. ಈಗ ಒಂದು ಐದಾರು ವರ್ಷ ಹತ್ತು ವರ್ಷ ಹಿಂದೆ ಬಹಳ ಮಳೆ ಕಡಿಮೆ ಆಗಿತ್ತು, ಬೋರ್ವೆಲ್ಗಳೆಲ್ಲ ಬಹಳ ಬತ್ತು ಹೋಗ್ತಾ ಇದ್ರು, ಫ್ಲೋರೈಡ್ ಅಂಶ ಜಾಸ್ತಿ ಇತ್ತು ನಮ್ಮ ಭಾಗದಲ್ಲಿ. ಹಂಗಾಗಿ ನಾವು ಪ್ರತಿ ಹಳ್ಳಿಗೂ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಓಪನ್ ಆಗಲಿ, ಪ್ರತಿಯೊಬ್ಬರಿಗೂ ಶುದ್ಧ ಕುಡಿಯೋ ಘಟಕದಿಂದ ಶುದ್ಧ ನೀರು ಸಿಗ್ಲಿ ಅನ್ನೋ ಭಾವನೆಯಿಂದ ಹೋರಾಟ ಮಾಡಿದ್ವಿ ಸರ್.
ಸೊ ಓಕೆ, ನಿಮ್ಮ ಹೋರಾಟ ಆ, ಯಶಸ್ವಿಯಾಗಿದೆಯಾ ಹೇಗೆ? ಯಾಕಂದ್ರೆ ಇವತ್ತಿಗೂ ಕೂಡ ನಾನು ನೋಡಿದ ಮಟ್ಟಿಗೆ ಆ, ಸಾಕಷ್ಟು ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳೇನಿದೆಯಲ್ಲ, ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆ ಪಡ್ಕೊಂಡು ಇವತ್ತು ಆ ಒಂದು ಯೋಜನೆಯಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ ಎಷ್ಟೋ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ಮುಚ್ಚಿ ಹೋಗಿದೆ.
ಹ್ಮ್ ಸರ್.
ಇದಕ್ಕೆ ತಾವೇ ಹೇಳ್ತೀರಿ?
ಸರ್, ಇದು ಏನಂದ್ರೆ ಅಲ್ಲಿ ಸರ್ಕಾರದಿಂದ ಏನದು ಒಂದು ಶುದ್ಧ ಗ- ನೀರಿನ ಘಟಕ ಸ್ಥಾಪನೆ ಮಾಡಿಕೊಡ್ತಾರೆ, ಅದನ್ನ ಮೇಂಟೆನೆನ್ಸ್ ಮೇನ್.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ನಾವು ಯಾವ ರೀತಿ ಇಟ್ಕೊಳ್ತೀವಿ ಆ ಘಟಕನ, ನಮಗೆ ಅದರಿಂದ ನಾವು ಉಪಯೋಗ ಪಡ್ಕೊಳ್ತೀವಿ.
ಹ್ಮ್. ಹ್ಮ್.
ಬಟ್ ಏನಾಗ್ತದೆ ಅಂದ್ರೆ ಜವಾಬ್ದಾರಿ ಕೊರತೆ ಇದೆ ಸರ್.
ಹ್ಮ್.
ನಾನು ಯಾಕೆ ಮಾಡಲಿ, ಅವ್ರು ಮಾಡ್ಲಿ ಬಿಡು, ಅವ್ರು ಮಾಡ್ಲಿ. ಬಟ್ ಪಂಚಾಯತಿ ಹ್ಯಾಂಡ್ ಓವರ್ ಕೊಡ್ತಾ ಇರೋದು ಅದು ಏನ್ ಮಾಡಿದ್ರು ಸರ್, ಸ್ಟಾರ್ಟಿಂಗ್ ಅಲ್ಲಿ ಐದು ವರ್ಷ ತನಕ ಅವ್ರ ಹ್ಯಾಂಡ್ ಓವರ್ ಇತ್ತು. ಯಾರು ಕಾಂಟ್ರಾಕ್ಟ್ ಮಾಡ್ತಾರಲ್ಲ ಅವ್ರ ಹ್ಯಾಂಡ್ ಓವರ್ ಅಲ್ಲೇ ಇತ್ತು.
ಹ್ಮ್.
ನೆಕ್ಸ್ಟ್ ಏನ್ ಮಾಡೋದು, ರಿಪೇರಿ ಬಂದ ಕೂಡಲೇ ಮತ್ತೆ ಡಿಪಾರ್ಟ್ಮೆಂಟ್ ಇಂದ ರಿಪೇರಿಗಳು ಮಾಡಿ ನಮ್ಮ ಪಂಚಾಯತಿ ಹ್ಯಾಂಡ್ ಓವರ್ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಪಂಚಾಯತಿ ಹ್ಯಾಂಡ್ ಓವರ್ ಕೊಡ್ತಾ ಇರ್ಬೇಕಾದ್ರೆ ಆ, ದುಡ್ಡು ನಾವು ಮೊನ್ನೆ ನಮ್ಮ ಮೀಟಿಂಗ್ ಅಲ್ಲಿ ನಮ್ಮ ಫೀಲ್ಡಲ್ಲಿ ಬಂದಾಗ ನಾವೇನ್ ಮಾಡಿದ್ವಿ ಸರ್, ಒಂದ್ ಎರಡು ಮೂರು ಘಟಕಗಳು ಈಗ ಮಾರ್ಕೆಟ್ ಇರ್ಬೋದು, ನಮ್ಮ ಚಿಕ್ಕಜೋಳ ತಾಂಡದಲ್ಲಿ ಇರ್ಬೋದು, ಕುರೇಟಿದು ಈಗ ನಡೀತಾ ಇರೋದು ನಮ್ಮ ಚಿಕ್ಕಜೋಳ ತಾಂಡದಲ್ಲಿ ಒಂದು ತಾಂಡಾಭಿವೃದ್ಧಿ ನಿಗಮದಿಂದ ಒಂದು ಘಟಕ ನಡೀತಾ ಇದೆ, ಒಂದು ಪಿ ಆರ್ ಡಿ ಇಂದ ನಡೀತಾ ಇರೋದು ಅದು ಸ್ಥಗಿತವಾಗಿದೆ. ಮಾರ್ಕೆಟ್ಕೋಲು ಒಂದು ಸ್ಥಗಿತ ಆಗಿದೆ. ಕುರೇಟಿಯಲ್ಲಿ ಒಂದು ಊರಾಚೆ ಇದ್ದಿತ್ತು ಆ ಘಟಕ, ಅದು ಒಡೆದೋಗಿತ್ತು, ಎಲ್ಲ ರಿಪೇರಿ ಮಾಡಿ ಮತ್ತೆ ಊರೊಳಗೆ ಮಾಡಿದೀವಿ, ಮತ್ತೆ ಅದು ಪ್ರಾಬ್ಲಮ್ ಆಗಿದೆ ನಮ್ಮ ಪಂಚಾಯತಿಗೆ.
ಹ್ಮ್ ಹ್ಮ್
ಈಗ ಅದನ್ನ ನಾವು ಪಿ ಡಿ ಅವ್ರು ನಮಗೆ ಒಂದು ಇಪ್ಪತ್ತು ದಿನ ಪಿ ಡಿ ಅವ್ರು ಇದ್ದಿಲ್ಲ, ಆ ಘಟಕಗಳು ಮತ್ತೆ ನಾವು ಇದು ಮಾಡೋಣ ಅಂತ ಹೇಳ್ತಾ ಇದ್ದೀವಿ. ಮತ್ತೆ ಆ ಘಟಕಗಳನ್ನ ಮಾಡ್ಕೋಬೇಕನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಆ, ಮುಂದಿನ ಈಗ ನಾಳೆನೇ ನಮ್ಗೆ ಪಿ ಡಿ ಬರ್ತಾರೆ ಸರ್, ಅದರ ಘಟಕದ ಬಗ್ಗೆ ನಾವು ಅದು ಕ್ಲಿಯರ್ ಮಾಡ್ತೀವಿ.
ಸರ್, ಈಗ ಒಂದು ನನ್ನ ಪ್ರಶ್ನೆಯನ್ನ ನಾನು ಆ, ಕೇಳ ಬಯಸ್ತೀನಿ. ಏನಂತಂದ್ರೆ, ಈಗ ಗ್ರಾಮೀಣ ಭಾಗಗಳತ್ತ ಬಂದ್ರೆ ಯಾವುದೇ ಸಂಬಂಧಿಸಿದ ಕೆಲಸ ಕಾರ್ಯಗಳಿಗೆ ಇವತ್ತು ಸ್ಥಳೀಯ ಸರ್ಕಾರಕ್ಕೆ ಇವತ್ತಂದ್ರೆ ಧಾವಿಸ್ತಕ್ಕಂಥ ಜನ, ಇದ್ರ ಸಂಬಂಧವಾಗಿ ಅಧ್ಯಕ್ಷರು ಯಾವ ರೀತಿ ಕಾರ್ಯನಿರ್ವಹಿಸಿದ್ರೆ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲಾ ಸೌಕರ್ಯಗಳನ್ನ ನೀಡ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ ಅನ್ನೋದನ್ನ ತಾವೇನ್ ಹೇಳ್ತೀರಿ?
ಸರ್, ಇದರಲ್ಲಿ ಮೇನ್ ಆಗಿ ಅಧ್ಯಕ್ಷರಿಗೆ ಮಾಹಿತಿ ಕೊರತೆ ಮೇನ್ ಸರ್. ಏನಂದ್ರೆ ಪಿ ಡಿ ಒಗಳಿಗೆ ಎಲ್ಲಾ ಅಧಿಕಾರದ್ದು ಒಂದು ಗ್ರಿಪ್ ಬಿಟ್ಕೊಡಲ್ಲ.
ಹ್ಮ್
ಇವುಗಳು ಎಲ್ಲ ನಾವು ಓವರಲ್ ಆಗಿ ನಮ್ಮ ಪಂಚಾಯತಿ ಅಂತಲ್ಲ, ಓವರಲ್ ಆಗಿ ಏನಂತೀವಿ ಅಂದ್ರೆ ಪಿ ಡಿ ಒಗಳು ಅವರು ಅಧಿಕಾರಿಗಳು ಅವರು ಬಿಟ್ಟು ಬಿಟ್ಕೊಡಲ್ಲ.
ಹ್ಮ್
ಎಲ್ಲಿ ಬಿಟ್ಕೊಟ್ರೆ ನಮ್ಮ ಅಧಿಕಾರ ಕುಟ್ಬರ್ತದ ಅನ್ನೋ ಭಾವನೆ ಅಲ್ಲಿ ಅವ್ರು ಇರ್ತಾರೆ. ಬಟ್ ಅಲ್ಲಿ ಪಿ ಡಿ ಒಗಿಂತ ಅಧಿಕಾರಿಗಳ ಪಿ ಡಿ ಒಗಿಂತ ಅಧ್ಯಕ್ಷರು ಮೇನ್ ಆಗಿ ಅಲ್ಲಿ ಪಾತ್ರ ಇರ್ತದೆ ಸರ್.
ಹ್ಮ್
ಆ ಪಾತ್ರನ ನಿರ್ವಹಿಸುವಂತ ಕೆಲಸ ಮೇನ್ ಆಗಿ ಅಲ್ಲಿ ತರಬೇತಿ ಇಲ್ಲ ಆಗಬೇಕು.
ಹ್ಮ್
ಏನ್ ನಾವು ಪಿ ಡಿ ಒಗಳಿಗೆ ಅಧ್ಯಕ್ಷಗಳಿಗೆ ಏನು ತರಬೇತಿ ಕೊಡ್ತಾರಲ್ಲ ಸರ್, ನಮ್ಮ ಅಧಿಕಾರ ಕರ್ತವ್ಯಗಳು ಏನಿದ್ದಾವೆ, ನಮ್ಮ ಅಧಿಕಾರ ವ್ಯಾಪ್ತಿ ಎಲ್ಲೆಲ್ಲಿ ಬರ್ತತೆ, ಆ ಮೇರೆ ಅನ್ನೋದೊಂದು ಗೊತ್ತಿರಲ್ಲ.
ಹ್ಮ್
ಆ ಮೇರೆ ಒಳಗೆ ನಾವೇನಾದ್ರು ಗೊತ್ತಾಗ್ಬಿಟ್ರೆ ಅಲ್ಲಿ ಅಧಿಕಾರಿಗಳಿಗೆ ನಾವು ಹೇಳಿ ಕೆಲಸ ಮಾಡುವಂತ ಕೆಲಸ ಆಗ್ತವೆ.
ಹ್ಮ್
ಆದ್ರೆ ನಮ್ಮ ಪಂಚಾಯತಿಯಲ್ಲಿ ಏನಾಗ್ತದೆ ಅಂದ್ರೆ ಯೂತ್ ಇದೀವಿ ಸರ್ ನಾವೆಲ್ಲ.
ಹ್ಮ್
ಮೇ ಬಿ ನಾವು ಇಪ್ಪತ್ತು ಜನದಲ್ಲಿ ಒಂದ್ ಇಬ್ರು ಮಾತ್ರ ಏಜ್ ಇರೋರು ಬಿಟ್ರೆ ಎಲ್ಲರೂ ಒಂದು ಮೂವತ್ ನಲ್ವತ್ತು ವರ್ಷದ ಒಳಗೆ ಇದೀವಿ.
ಹ್ಮ್ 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 ಹ್ಮ್
ಮತ್ತೆ ಪಿ ಡಿ ಒನು ಸಹ ಮೂವತ್ತು ವರ್ಷ ಒಳಗಿದ್ದಾರೆ, ಮತ್ತೆ ಅವರು ವೆಲ್ ಎಜುಕೇಟೆಡ್ ಇದ್ದಾರೆ, ಮತ್ತೆ ಟೆಕ್ನಿಕಲ್ ಆಗಿ ಎಲ್ಲ ಅವರೇ ಮಾಡ್ಕೊತಾ ಇದ್ದಾರೆ.
ಹ್ಮ್ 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 ಓಕೆ.
ಹಂಗಾಗಿ ನಮ್ಮ ಪಂಚಾಯತಿಯಲ್ಲಿ ನಾವು ಬಂದ ಕೂಡಲೇ ಇದು ಪಂಚಾಯತಿ ಬಿಲ್ಡಿಂಗ್ ಇದ್ದಿಲ್ಲ, ಪಂಚಾಯತಿ ಬಿಲ್ಡಿಂಗ್ ಮಾಡಿದ್ವಿ. ಆ, ಮತ್ತೆ ಚರಂಡಿಗಳಿರ್ಬೋದು, ರಸ್ತೆಗಳಿರ್ಬೋದು, ಮತ್ತೆ ಮೇನ್ ಆಗಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಹಳ್ಳಿ ಜನಕ್ಕೆ ಮೇನ್ ಆಗಿ ಉದ್ಯೋಗ ಏನು ನರೇಗಾ ಇದರಲ್ಲಿ ನಾವು ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು ಐದು ಕೋಟಿ ಬರೀ ಇದಕ್ಕೆ ಕೊಡ್ತಾ ಇದ್ವಿ ಸರ್, ಯಾವುದು ಹೂಳೆತ್ತೋ ಕೆಲಸಕ್ಕೆ.
ಹ್ಮ್ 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 ಹ್ಮ್
ಬಟ್ ಈ ಇನ್ನೊಂದು ಏನಾಗ್ತಾ ಇದೆ ಸರ್, ಈ ಸರ್ಕಾರ ನಾನು ಈ ಒಂದು ಸರ್ ಈಗ ಅದೇನಾಗ್ತಾ ಇದೆ ಅಂದ್ರೆ ಸರ್, ಈಗ ನರೇಗಾದಲ್ಲಿ ಅಕ್ರಮಗಳು ಆಗ್ತಾ ಇದಾವೆ, ಬಟ್ ಅದನ್ನ ನಾವು ಅಲ್ಲಿ ಹೋಗಿ ಎದುರಿಸುವಂಥದ್ದು ಆಗ್ತಾ ಇಲ್ಲ.
ಹ್ಮ್ ಸರ್, ಒಂದೇ ಒಂದು ಹೆಂಗೆ? ಹ್ಮ್ ಹ್ಮ್
ಬಟ್ ಈಗ ಸಾಫ್ಟ್ವೇರ್ ಚೆನ್ನಾಗಿ ಚೇಂಜ್ ಮಾಡ್ತಾ ಇರೋದ್ರಿಂದ ಮುಂದಿನ ದಿನದಲ್ಲಿ ಅನುಕೂಲ ಆಗುತ್ತೆ.
ಹ್ಮ್ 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 ಹ್ಮ್
ಬಟ್ ನನಗೆ ಅನ್ಸಿರೋ ಮಟ್ಟಿಗೆ ಹೂಳೆತ್ತೋದೊಂದೇ ಕೆಲಸ ಕೊಡ್ಬೇಕಂತ ಏನಿಲ್ಲ.
ಖಂಡಿತವಾಗಿ.
ಯಾಕಂದ್ರೆ ಪ್ರತಿ ವರ್ಷ ಆ ಹೂಳಲ್ಲೇ ತೆಗಿತೀವಿ, ಮತ್ತೆ ಆ ಮಳೆ ಬರ್ತತೆ, ಆ ನೀರು ಅಲ್ಲೇ ಹೋಗ್ತತೆ. ಅದರಿಂದ ಏನು ರೈತರಿಗೂ ಅನುಕೂಲ ಆಗಲ್ಲ, ಸರ್ಕಾರ ದುಡ್ಡು ಪೋಲಾಗ್ತತೆ, ಏನ್ ಜನಗಳಿಗೆ ದುಡ್ಡು ಕೆಲಸ ಮಾಡ್ತಾರೆ ದುಡ್ಡು ಸಿಗ್ತದೆ ಅಷ್ಟೇ ಸರ್, ಆ ಉದ್ದೇಶ ಆಗ್ತತೆ.
ಹ್ಮ್ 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 ಹ್ಮ್
ಬಟ್ ಅದೇ ಕೆಲಸನ ಅದೇ ಉದ್ಯೋಗ ಖಾತ್ರಿನ ಈಗ ನಾರ್ಮಲ್ ಆಗಿ ಗ್ರಾಮೀಣ ಭಾಗದ ಕೃಷಿ ಕ್ಷೇತ್ರಕ್ಕೆ ಒತ್ತು ಕೊಟ್ರೆ, ಈಗ ನಾವು ಕಳೆ ತೆಗಿಸ್ಬೇಕು, ಜನ ಸಿಗಲ್ಲ ಸರ್.
ಹ್ಮ್ ಗ್ರಾಮೀಣ ಹ್ಮ್
ಆ ಅಂತ ಕೆಲಸಕ್ಕೂ ನಾವು ನರೇಗಾನ ಯೂಸ್ ಮಾಡ್ಕೊಂಡ್ರೆ ಅವರಿಗೂ ಅನುಕೂಲ ಆಗತ್ತೆ, ಮತ್ತೆ ಬೆಳೆಗಳಿಗೂ ಒಂದು ಒಳ್ಳೆ ಪ್ರೋತ್ಸಾಹ ಸಿಗ್ದಂಗೆ ಆಗ್ತತೆ, ರೈತರು ಉದ್ಧಾರ ಆಗ್ತದೆ, ನಮ್ಮ ದೇಶದ ಜಿ ಡಿ ಪಿನೂ ರೈಸ್ ಮಾಡ್ಕೋಬಹುದು.
ಹೌದು, ಖಂಡಿತ. ಹ್ಮ್ ರೈತರು ಹ್ಮ್ ಹ್ಮ್
ಬಟ್ ನಾವು ಹೂಳು ತೆಗೆದು ಅಲ್ಲೇ ಆಗ್ತಾ ಇರೋದ್ರಿಂದ ಅದು ನಾವು ಹೂಳು ತೆಗೆಯೋದು ಸರ್, ತೆಗೆದು ಆ ನೀರ ಆ ಹೂಳು ತೆಗೆದಿರೋ ನೀರು ಸಂಗ್ರಹ ಆಗಿ ನಾವು ಅದನ್ನ ನೀರಾವರಿಯಾಗಿ ಉಪಯೋಗಿಸ್ತಾ ಇಲ್ಲ.
ಹಾ, ಓಕೆ. ಹ್ಮ್
ಜಸ್ಟ್ ಏನಂದ್ರೆ ಒಂದು ಅಂತರ್ಜಲ ವೃದ್ಧಿಗೋಸ್ಕರ ಅಷ್ಟೇ ಆಗ್ತಾ ಇದೆ.
ಹ್ಮ್ ಹ್ಮ್
ಬಟ್ ಅದರಿಂದ ನಮ್ಮ ದೇಶಕ್ಕೂ ಏನು ಪ್ರಯೋಜನ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಇದನ್ನ ಮುಂದಿನ ದಿನಗಳಲ್ಲಿ ಏನಾದರೂ ಆದ್ರೆ ಈ ರೀತಿ ಕೃಷಿಗೆ ಸಂಬಂಧಪಟ್ಟಾಗ ನಾವು ಸರ್ ನಮ್ಮೂರು ಆ, ಇದು ಏನಂದ್ರೆ ಗ- ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟ ಅಂತ ಒಂದು ಮಾಡ್ಕೊಂಡಿದ್ವಿ ಸರ್.
ಓಕೆ, ಹೌದು.
ಒಕ್ಕೂಟದಿಂದ ಕೆಲವೊಂದು ಕೆಲಸಗಳಾಗ್ತಾ ಇದಾವೆ ಸರ್. ನಮ್ಮ ಬೇಡಿಕೆಗಳು ನಾವು ಈಡೇರಿಸ್ತಿದೀವಿ. ಯಾಕಂದ್ರೆ ನಾವು ಒಕ್ಕೂಟಕ್ಕೆ ಸೇರಿದ ಮೇಲೆ ನಮ್ಮ ಈ ಜಿಲ್ಲಾಧ್ಯಕ್ಷರು ಅಂತೇಳಿ ಕಾಳಜಿ ಸತೀಶ್ ಅಂತೇಳಿ ಅವ್ರು ತುಮಕೂರು ಇದ್ದಾರೆ ಸರ್.
ಹ್ಮ್ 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 ಹ್ಮ್
ಒಳ್ಳೆ ಅವರು ಅಂದ್ರೆ ಮೂರನೇ ಸತಿ ಆಗಿದಾರಂತೆ.
ಹ್ಮ್ ಹ್ಮ್
ಬಟ್ ಈ ಪಂಚಾಯತ್ ರಾಜ್ಯದ ಬಗ್ಗೆ ಫುಲ್ ಆ ವ್ಯವಸ್ಥೆ ಬಗ್ಗೆ ಅವ್ರಿಗೆ ಫುಲ್ ನಾಲೆಜ್ ಇದೆ ಸರ್.
ಹ್ಮ್ ಸರ್, ಈಗ ಒಂದು ಆ, ಈ ಒಂದು ಪ್ರ- ನಿಮ್ಮ ಮಾತಿನಲ್ಲಿ ಆ, ಇವತ್ತು ಪಂಚಾಯಿತಿಯ ಒಂದು ವ್ಯವಸ್ಥೆಗಳಲ್ಲಿ ತಮ್ಮ ತಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ತಾ ಇದ್ರೆ ಹೊರತು ಇವತ್ತು ಜನರ ಬೇಡಿಕೆಗಳನ್ನ ಈಡೇರಿಸ್ಕೊಳಕ್ ಆಗ್ತಾ ಇಲ್ಲ ಅನ್ನೋದು ಮಾತು ತಾವು ಹೇಳಿದ್ರಿ.
ಹಾಂ ಸರ್.
ಜನರ ಬೇಡಿಕೆಗಳಂದ್ರೆ ಏನೆಲ್ಲ ಇರುತ್ತೆ? ಸೊ ಸಾಮಾನ್ಯವಾಗಿ ಅಧ್ಯಕ್ಷರಾಗಿ ತಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಜನರ ಬೇಡಿಕೆಗಳಂದ್ರೆ ಏನೆಲ್ಲ ಇದೆ?
ಜನರ ಬೇಡಿಕೆ ಏನಾಗಿದೆ ಸರ್ ಅಂದ್ರೆ
ಒಂದ್ ನಿಮಿಷ. ಸರ್, ಈಗ ನಾವು ಒಂದು ಪ್ರಶ್ನೆಯಿಂದ ಡ್ರಾಪ್ ಆದ್ವಿ. ಆ, ಇವತ್ತು ಸರ್ವ ಸದಸ್ಯರಾಗಿರ್ಬೋದು, ಸಿಬ್ಬಂದಿಯವರಾಗಿರ್ಬೋದು, ತಮ್ಮ ತಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ತಾ ಇದ್ದಾರೆ. ಆದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಜನರ ಬೇಡಿಕೆಗಳನ್ನ ಈಡೇರ್ತಿಲ್ಲ ಅನ್ನೋ ಒಂದು ಮಾತು ಕೂಡ ಇದೆ. ಜನರ ಬೇಡಿಕೆಗಳಂದ್ರೆ ಏನಿರುತ್ತೆ, ಯಾವ ರೀತಿ ಈಡೇರುತ್ತೆ?
ಸರ್, ಜನರ ಬೇಡಿಕೆ ಏನಂದ್ರೆ ಏನಿದ್ರು ಅದು ಸಾಮೂಹಿಕವಾಗಿ ಕೇಳಲ್ಲ, ರೇರ್.
ಹ್ಮ್ ಹ್ಮ್
ಸಾಮೂಹಿಕವಾಗಿ ನಮ್ಮೂರಿನ ಕೆರೆ ಏನಂದ್ರೆ ಚರಂಡಿಗಳಿರ್ಬೋದು, ರಸ್ತೆ ಇರ್ಬೋದು, ಅದನ್ನ ಜಾಸ್ತಿ ಜನಗಳು ಕೇಳಲ್ಲ.
ಹ್ಮ್ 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 ಹ್ಮ್
ನನಗೇನ್ ಸಿಗ್ತತ್ತೆ ಪಂಚಾಯತಿಂದ, ನನಗೆ ಏನ್ ಸಿಗ್ತತ್ತೆ, ಮನೆ ಸಿಗ್ತತ್ತ, ದನದೊಡ್ಡಿ ಸಿಗ್ತತ್ತ, ಬೇರೆ ಏನ್ ಸೌಲಭ್ಯಗಳು ಪಂಚಾಯತಿಯಿಂದ ಬರ್ತತ್ತೆ ಅನ್ನೋ ಭಾವನೆ ಇರ್ತದೆ.
ಹ್ಮ್
ಹಾಗಾಗಿ ನಮಗೆ ಏನಾಗಿದೆ ಅಂದ್ರೆ ಸರ್, ನಮ್ಮ ಫೀಲ್ಡ್ ಏನು ಐದು ವರ್ಷ ಈ ಭಾಗದ ಈಗ ಐದು ವರ್ಷ ಕಂಪ್ಲೀಟ್ ಆಗ್ತದೆ, ಇನ್ನೊಂದು ಐದಾರು ತಿಂಗಳಾದ್ರೆ ಕಂಪ್ಲೀಟ್ ನಮ್ಮ ಫೀಲ್ಡ್ ಆಗ್ತದೆ.
ಹ್ಮ್ ಹ್ಮ್
ಇಲ್ಲಿವರೆಗೂ ಜನರ ಒಂದು ಏನಂದ್ರೆ ಒಂದು ಸೂಕ್ತವಾದ ಒಂದು ಮನೆ ಕಟ್ಕೊಳ್ಳೋಕೆ ಪಂಚಾಯತಿಗೆ ಅನುದಾನ ಕೊಡ್ತಾರೆ.
ಹ್ಮ್ ಖಂಡಿತ.
ಆ ವ್ಯವಸ್ಥೆ ಈಗ ಬಹಳ ಮುಸಿಳಿಸಿ ಹೋಗ್ತಾ ಇದೆ.
ಹ್ಮ್
ಯಾಕಂದ್ರೆ ಈಗ ಇರ್ತಕ್ಕಂಥದ್ದು ನಾವು ಆಗಿರೋದು ಅರವತ್ತು ಮನೆ ಬಂದಿದಾವೆ ಸರ್.
ಹ್ಮ್ ಹ್ಮ್
ಅರವತ್ತು ಮನೆ ನಾಲ್ಕು ಹಳ್ಳಿ ಇದಾವೆ, ಹತ್ತು ಸಾವಿರ ಜನಸಂಖ್ಯೆ ಇದೆ. ಅರವತ್ತು ಮನೆ ಯಾರಿಗೆ ಮುಟ್ಟಿಸ್ಬೇಕು, ಯಾರಿಗೆ ಬೇಡ ಅನ್ನೋದು. ಈಗ ಒಬ್ರಿಗೆ ಕೊಟ್ರೆ ಸರ್ ಇನ್ನೊಬ್ರಿಗೆ ತೊಂದರೆ. ಆದ್ರೂ ನಾವು ಗ್ರಾಮ ಸಭೆ, ವಾರ್ಡ್ ಸಭೆಗಳು ಮಾಡಿಕೊಂಡು ನಾವು ಸೆಲೆಕ್ಷನ್ ಲಿಸ್ಟ್ ಕೊಡ್ತೀವಿ. ಕೊಟ್ರು ಅಲ್ಲಿ ಒಂಥರ ಏನಂದ್ರೆ ಎಮ್ ಎಲ್ ಎ ಎಂ ಪಿಗಳು ಏನಾದ್ರೆ ಸರ್ ಅವು ಕೈ ಸಿಗಲ್ಲ, ಒಂದೊಬ್ರು ಸಿಕ್ಕರೆ ಒಬ್ರು ಹೋಗ್ತಾರೆ.
ಹ್ಮ್
ಬಟ್ ದಿನ ಎತ್ ಕೂಡಲೇ ನಾ ಕಣ್ ನಾವು ಕಣ್ ಮುಂದೆ ಕಾಣ್ತೀವಿ ಸದಸ್ಯರಿಗೆ.
ಹೌದು.
ಏನಂದ್ರೆ ಜನಸಾಮಾನ್ಯರಿಗೆ ನಾವು ಎತ್ ಕೂಡ್ಲೇನೆ ಅವರಿಗೆ ದಿನ ಕಣ್ಮುಂದೆ ಕಾಣಿದಾಗ ಏ ನೀವ್ ಏನ್ ಮಾಡ್ಕೊಟ್ರಿ ನಮಗೆ, ಒಂದ್ ಮನೆ ಕೊಡ್ಲಿಲ್ಲ ಅನ್ನೋ ಭಾವನೆ ಇದೆ.
ಹ್ಮ್ ಹ್ಮ್
ಮೇನ್ ಸೋರ್ಸ್ ಅಂದ್ರೆ ಇಲ್ಲಿ ಆಗ್ತಾ ಇರೋದು ಬೇರೆ ಮನೆ ಸರ್.
ಹ್ಮ್
ಯಾಕಂದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಈಗ ಬಂದು ಎರಡು ಎರಡೂವರೆ ವರ್ಷ ಆಗಿದೆ ಸರ್.
ಹ್ಮ್
ಎರಡು ಒಂದು ಮನೆ ಬಂದಿಲ್ಲ ಈ ಭಾಗದಲ್ಲಿ. ಅಲ್ಲಿ ನಾವು ಸಿ ಎಸ್ ಅವ್ರಿಗೆ ಕೇಳಿದ್ರೆ ಅಂತಾರೆ ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತೊಂದಕ್ಕೇನೋ ಅವಾಗ ಒಂದು ಏನಂದ್ರೆ ಲೀಸ್ಟ್ ಕೇಳಿದ್ರು ಸರ್ ಅವ್ರು, ಎಷ್ಟು ಮನೆಗಳು ಬೇಕು ಅಂದಾಜು ಪಟ್ಟಿ ಅಂತ ಹೇಳಿ ಕೊಡ್ರಿ ಅಂತ ಕೇಳಿದಂತೆ.
ಹ್ಮ್ ಹ್ಮ್
ಬಟ್ ನಮ್ಮ ಡಿಸ್ಟಿಕ್ ಅಲ್ಲಿ ಏನಾಗಿದೆ, ಅಂದಾಜು ಪಟ್ಟಿ ಕೊಟ್ಟಿಲ್ಲ. ಈಗ ಬೇಡಿಕೆಗಳು ಬಹಳಷ್ಟು. ಸಿ ಎಸ್ ಹೇಳೋರ ಪ್ರಕಾರ ಅಂದಾಜು ಪಟ್ಟಿ ಇದ್ರೆ ಮಾತ್ರ ನಾವು ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್.
ಬಟ್ ಈಗ ನಾವು ಬೇಡಿಕೆಗಳು ಬಹಳ ಕೇಳ್ತಿದೀವಿ, ಬಟ್ ಅಲ್ಲಿ ಕೊಡಕ್ಕಾಗ್ತಾ ಇಲ್ಲ.